ಈ ಟ್ರಿಪ್ಪಿನ ಒಂದು ಏನು ಕಲ್ತ್ವಿ ಅಂತ ಅಂದರೆ, ಫಸ್ಟು ಒಂದು ಟಾಟಾ ಪ್ರಾಡಕ್ಟ್ ತೊಗೊಳ್ಳಿ. ಬರ್ಬೇಕಾದ್ರೆ ಹಾಂ ಕಾರಲ್ಲಿ ಮೇನು ಬರ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು.
ಕಾರಲ್ಲಿ ಮೇನು
ಅಂತೂ ಇಂತೂ ಮಂತ್ರಾಲಯದ ಹತ್ರನೇ ಬಂದ್ವಿ.
ಹತ್ರನೇ ಎಲ್ಲ ಮಂತ್ರಾಲಯನೇ.
ಇನ್ನೊಂದು ಮಂತ್ರಾಲಯನೇ.
ಇದು ಎಲ್ಲ ಕನ್ನಡದಲ್ಲೇ ಇದೆ ಬೋರ್ಡು.
ಹ್ಞೂ ಗುರು.
ಕರ್ಕೊಂಡೋಗೋ ಹುಡುಗಿ ಅಂಡ್ ಹಾಕೊಂಡೋಗೋ ಮ್ಯಾಪು ಎರಡೂ ಸರಿಯಾಗಿದ್ದಾಗ ಮಾತ್ರ ನೀವು ಕರೆಕ್ಟಾಗಿರೋ ಡೆಸ್ಟಿನೇಷನಿಗೆ ತಲುಪ್ತೀರಾ.
ಕ್ಯಾಮರಾ ಹಿಡ್ಕೋ. ಕಾರ್ ರೆಡಿ ಇದೆ, ನಮ್ಮ ಬಾಯ್ಸ್ ರೆಡಿ ಇದ್ದಾರೆ. ಇವನ್ನೆಲ್ಲ ಗೊತ್ತಲ್ಲ ಮಗ, ಆಯ್ ಮಗ ಪವನ್,
Hi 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 bro.
Pavan Kumar, ಇವನು ನಮ್ಮ ಮನೋಜ್ ಗೌಡ,
ಹಾಯ್
ಇವನು ತೇಜಸ್, ಇವನು ಹೊಸ ಹುಡುಗ ಬಸವರಾಜ್, ಎಂತದು ಪಾಂಚಾಲ್.
ಹಾಯ್ ಬಸವರಾಜ್ ಪಾಂಚಾಲ್.
ಎಲ್ಲಿ ಹೊರಡಿದ್ಯಾ? ಎಲ್ಲಿ ಹೊರಡಿದ್ಯಾ?
ಹೊರಟಿರೋದು ಬಂದು ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾವು ಹೋಗ್ತಿರೋದು ಬಂದ್ಬಿಟ್ಟು ಇವನೇ ಕರೆಕ್ಟಾಗಿ ಹೇಳ್ತಾನೆ
ಇಲ್ಲ ಇಲ್ಲ, ನೀನೇ ಹೇಳು, ನಾ ಹಿಡ್ಕೊಂತೀನಿ, ಹೇಳು.
ಅಂದರೆ mantralaya ನೋಡೋಕೆ ಹೋಗ್ತಾ ಇದ್ದೀವಿ. ರಾಘವೇಂದ್ರ ಗುರುಗಳ ಆಶೀರ್ವಾದ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ನಾವಿವಾಗಿರೋದು ಸಾದಾ ನಗರ ಅಂತ ಹೇಳ್ಬಿಟ್ಟು ಹೈದರಾಬಾದ್ ಔಟ್ ಔಟ್ ಔಟರ್ ಸಿಟಿಲಿ ಇದ್ದೀವಲ್ಲ.
ಹಾಂ,
ಸೊ ಇಲ್ಲಿಂದ ಸುಮಾರು ಮುನ್ನೂರು ಕಿಲೋಮೀಟರ್ ನಾನ್ನೂರು ಕಿಲೋಮೀಟರ್ ನಾವು ಟ್ರಾವೆಲ್ ಮಾಡಬೇಕಿದೆ. ಕರ್ನೂಲ್ ಡಿಸ್ಟಿಕ್ ಅಂತೇಳಿ, ಆಂಧ್ರ ಪ್ರದೇಶದ ಕರ್ನೂಲ್ ಡಿಸ್ಟಿಕ್. ಒಂದು ಲೈಟಾಗಿ ಒಂದು ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ಇಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡ್ತೀವಿ ಕರ್ನೂಲಿಗೆ.
ಕಾಫಿ ಚೆನ್ನಾಗಿದೆ.
ಓಕೆನಾ ಬ್ರೋ?
ಓಕೆ ಬ್ರೋ, ಅದಷ್ಟೇ ಕಟ್ ಮಾಡು, ನಂದೇ ಕಟ್ ಮಾಡು.
ಕಟ್ ಮಾಡಲ್ಲ, ಇಲ್ಲ ನಿನ್ನೆ ಕಟ್ ಮಾಡ್ಬಿಡ್ತೀನಿ, ಕಟ್ ಮಾಡಲ್ಲ.
ಮತ್ತೆ ಇದು ತೋರ್ಸಲ್ವಾ ಹೊರಗಡೆ? ವೈರ್ ಕನೆಕ್ಟ್ ಮಾಡ್ಬೇಕಾ?
ಹೋಗಿದಾರೆ ಇದೆ ದೂರ. ಸ್ವಲ್ಪ ಮಳೆ ಎಲ್ಲ ಜಾಸ್ತಿ ಇದೆ. ಅಲ್ಲಿ ನಾವು ಹೈದರಾಬಾದ್ ಬಿಡುವಾಗ ಮಳೆ ಇರಲಿಲ್ಲ, ಬಟ್ ಇಲ್ಲಿ ತುಂಬ ಮಳೆ ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ ನಮ್ಮ ಪಯಣ ಆಂಧ್ರ ಪ್ರದೇಶದ ಕಡೆ.
ಅದನ್ನೇ ಹೇಳ್ತೀರಿ ನಾವು.
ತುಂಬ ಮಳೆ ಬರ್ತಾ ಇದೆ. ರೈಟ್,
ಇದನ್ನೇನಾರು ಇದನ್ನ ಹಾಕಿದಾಗ ನಮ್ಮ ಹುಡುಗರು ನೋಡಿದ್ರೆ ನಮ್ಮ ತಾಡ ನನ್ನಂತೂ ಅಲ್ಲ
ಏನಾಗಲ್ಲ ಹಾಕು
ಹಾಯ್ ಫ್ರೆಂಡ್ಸ್, ಇಲ್ಲಿ ಎಲ್ಲೋ ಹತ್ರದಲ್ಲಿ ಬಂದ್ಬಿಟ್ಟು ರೋಡ್ ಕ್ಲೋಸ್ ಆಗಿಬಿಟ್ಟಿದೆ.
ಹೈವೇ ಕ್ಲೋಸ್ ಆಗಿತ್ತು.
ಈಗ ಹೈವೇ ಕ್ಲೋಸ್ ಆಗಿಬಿಟ್ಟಿದೆ, ಅದು ರೋಡ್ ಕನ್ಸ್ಟ್ರಕ್ಷನಲ್ಲಿತ್ತು. ಸೊ ಇನ್ನು ಜಸ್ಟ್ ಓನ್ಲಿ ಎಷ್ಟು ಕಿಲೋಮೀಟ್ರ್ ಇದೆ?
ಇಪ್ಪತ್ತಾರು ಕಿಲೋಮೀಟರ್ ಐತೆ.
ಇಪ್ಪತ್ತಾರು ಕಿಲೋಮೀಟ್ರ್ ಇದೆ. ಇನ್ನು ಇಪ್ಪತ್ತಾರು ಕಿಲೋಮೀಟ್ರು ಆಫ್ ರೋಡೇ ಇದೆ. ರೋಡ್ ಅಂತೂ ತುಂಬ ಖರಾಬಾಗಿದೆ.
ನಾವು ಬೇರೆ ಆಲ್ಟ್ರೋಜ್ ತಗೊಂಡ್ ಬಂದ್ಬಿಟ್ಟಿದೀವಿ, ಆಫ್ ರೋಡಿಂಗ್ ಮಾಡ್ತಾ ಇದೀವಿ ಆಲ್ಟ್ರೋಜ್ ಅಲ್ಲಿ.
ಇನ್ನು ಈ ಗಾಡೀಲಿ ಏನಾಗಿದೆ ಅಂದರೆ, ಇನ್ನು ಸಸ್ಪೆನ್ಷನ್ ತುಂಬ ಹಾಳಾಗೋಗಿದೆ, ಚೆನ್ನಾಗೇ ಇಲ್ಲ. ಫುಲ್ ಎಲ್ಲ ಬ್ಯಾಕ್ ಪೇನ್ ಎಲ್ಲ ಬರ್ತಿದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಅಂದ್ರೆ ಹೋಗ್ಬೇಕು, ನೋಡ್ ತಗೊಂಡ್ಬೇಕು.
ಫಸ್ಟ್ ಕಾರ್ ನೋಡ್ಬಿಟ್ಟು ತಗೋಬೇಕು.
ಕಾರ್ ಹೆಂಗೆ ತಗೋಬೇಕು ಅಂತಂದರೆ ಟೆಸ್ಟ್ ಡ್ರೈವ್ ಮಾಡ್ಬೇ ಮಾಡಬೇಕಾಗಿತ್ತು. ನಮ್ಮ ಹುಡುಗ ಇವನೇ ಕಾರ್ ತಂದಿದ್ದು.
ನಾವು ಟೆಸ್ಟ್ ಡ್ರೈವ್ ಅಂತ ಅಲ್ಲ, ಅಲ್ಲಿ ಕೊಡ್ತಿದ್ರಲ್ಲ ಟೆಸ್ಟ್ ಡ್ರೈವ್, ಹಂಗಂತಲ್ಲ, ಅಲ್ಲೇ ಹೋಗಿ ಕಾರ್ ನೋಡ್ಬಿಟ್ಟು ಬುಕ್ ಮಾಡ್ಬೇಕು. ನಾವು ಆನ್ಲೈನ್ ಅಲ್ಲಿ ಬುಕ್ ಮಾಡಿ ತಪ್ಪು ಮಾಡಿದ್ವಿ
ನಮ್ಮ ಗೂಗಲ್ ಸಿಸ್ಟರ್ನ ಹಾಕೊಂಡು ಬಂದ್ವಿ, ಅಂದರೆ ಮ್ಯಾಪಲ್ಲಿ ಹಾಕೊಂಡ್ ಬಂದ್ವಿ ಮ್ಯಾಪಲ್ಲಿ ಹಾಕೊಂಡ್ ಬಂದ್ವಿ ಸೊ ಅವಳು ತಪ್ಪಾಗಿ ತೋರಿಸ್ತಿದ್ದಾಳೆ.
ಬ್ರೋ, ತಪ್ಪಾಗತ್ತೆ ಬ್ರೋ, ಹಾಕೊಂಡ್ಬಂದ್ಬಿಟ್ಟಲ್ಲ ಕರೆಕ್ಟ್.
ನೆಕ್ಸ್ಟ್ ಟೈಮಿಂದ ಅಲೆಕ್ಸನ್ ಹಾಕೋ, ಯಾವ್ದು ಯಾವುದು ಬೇರೆ ಯಾವ್ದಾರ ಇದೆಯಾ, ಸಿರಿ ಸಿರಿ ಹಾಕೊಂಬರ್ತೀವಿ, ಅವಳು ನೋಡೋಣ ಹೆಂಗಿದೆ ಅಂತ.
ಸಿರಿ ಸಿರಿ
ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಬೇರೆ ಎಲ್ಲಾರ ಟ್ರಿಪ್ ಹೋದಾಗ ಅದನ್ನ ಹಾಂ ಎಪಿಸೋಡ್ ಟೂ ಅಲ್ಲಿ ನಾಳೆ ಮತ್ತೆ ಅವಳನ್ನ ಅವಳನ್ನ ಹಾಕೊಂಬರ್ತೀವಿ ಸಿರಿನ.
ನೆಕ್ಸ್ಟ್ ಎಪಿಸೋಡ್ ಟೂ ಅಲ್ಲಿ ಬೇರೆ ರೈಟ್ ಬೇರೆ ರೈಟ್
ಏನ್ ಮಾಡ್ತೀರಾ?
ಅವಳು ಸಿರಿ ಎಷ್ಟು ಚೆನ್ನಾಗಿರ್ತಾಳೆ ನೋಡೋಣ, ಯಾವ ಥರ ದಾರಿ ತೋರಿಸ್ತಾಳೆ, ಯಾವ ದಾರಿಲಿ ಹೋಗ್ತೀವಿ ಅಂತ.
ಕೈ ಹಿಡಿತಾಳ ಇಲ್ಲ ಏನ್ ಮಾಡ್ತಾಳೆ?
ಕೈ ಹಿಡಿತಾಳ ಇಲ್ಲ ಮದಿ ಕೈ ಕೊಡ್ತಾಳ ಅಡ್ದಾರಿಲಿ, ಏನು ಕೊಡ್ತಾಳ ಅದು ಏನು ಗೊತ್ತಾಗಲ್ಲ, ನೋಡೋಣ.
ಕೈ ಕೊಡ್ತಾಳ, ಕೈ ಕೊಡ್ತಾಳ ಇಲ್ಲ ಕೈ ಹಿಡಿತಾಳ ನೋಡೋಣ.
Stay tune. ಅಲ್ಲಿ ಬರ್ತಾ ಇರ್ಬೇಕಾದ್ರೆ ಮೇನ್ ರೋಡಲ್ಲಿ ಹೈವೇಲಿ ಬರ್ತಾ ಇರ್ಬೇಕಾದ್ರೆ ಅದು ಕನ್ಸ್ಟ್ರಕ್ಷನ್ ಆಗಿತ್ತು ಅರ್ಧ ಅರ್ಧ ದಾರಿಲಿ.
ರೋಡ್ ಕ್ಲೋಸ್ ಆಗಿತ್ತು,
ಸೊ ರೋಡ್ ಕ್ಲೋಸ್ ಆಗಿತ್ತು. ಸೊ ಇನ್ನೊಂದು ಶಾರ್ಟ್ ಕಟ್ಟಲ್ಲಿ ಬಂದ್ವಿ, ಅದು ಹೆಂಗಿತ್ತು, ಫುಲ್ ಆಫ್ ರೋಡ್ ಇತ್ತು.
ಶಾರ್ಟ್ ಕಟ್ ಅಲ್ಲ, ಅಲ್ಲಿ ಕೇಳ್ಕಡೆ ಬಂದಿದ್ದವ್ರನ್ನ.
ಕೇಳ್ಕೊಂಡು ಬಂದೆ, ಅವರೆಲ್ಲ ಏನಂದ್ರು ಓಕೆ ಸ್ವಲ್ಪ ಹಾಂ
ಏ ಹೋಗಿ ಹೋಗಿ ಹೈವೇ ಸಿಗುತ್ತೆ.
ಹೈವೇ ಅಂದ್ರು.
ಹಂಗೆ ರೋಡ್ ತೋರಿಸ್ಬಿಡು ಅವ್ರಿಗೆ.
ಹಾಂ
ಹೈವೇ ಯಾವ ಯಾವ ಮಟ್ಟಿಗಿದೆ ಅಂತಂದ್ರೆ ನೋಡ್ಬಿಡಿ ಹೈವೇ ಹೇಗಿದೆ ಅಂತ.
ಹೈವೇ ಎಲ್ಲ ಇದು ಡೆವಿಲ್ ಅಂಟೆಡ್ ಥರ ಹೋಗ್ತಿದೀವಿ ಇದು.
ಮಗ ದೆವ್ವದ ಮನೆಲ್ಲ ಇದ್ರೆ ಹಂಗೆ ಬೇಕಲ್ಲಿ ಬ್ಲಾಕ್ ಮಾಡ್ಕೊಂಡು ಬಂದ್ಬಿಡ್ಬೋದು.
ಸದ್ಯ ಇಲ್ಲಿ ಯಾವ್ದು ದೆವ್ವ ಸಿಕ್ತಿಲ್ಲ, ದೆವ್ವ ಸಿಕ್ಕಿರ ಅದು ನಮ್ಮ ಜೊತೆ ಬರೋದು, ಯಾರು ಇಲ್ಲ ಜೊತೆಗೆ, ನೀವೇ ಹೋಗ್ತೀರಾ ನಾನು ನಿಮ್ ಜೊತೆ ಬರ್ತೀನಿ ಅಂತ ದೆವ್ವನ ಬಂದ್ಬಿಡೋದು. ಈ ಟ್ರಿಪ್ಪಿನ ಒಂದು ಏನು ಕಲ್ತ್ವಿ ಅಂತ ಅಂದ್ರೆ, ಫಸ್ಟು ಒಂದು ಟಾಟಾ ಪ್ರಾಡಕ್ಟ್ ತಗೊಳ್ಳಿ. ಬರ್ಬೇಕಾದ್ರೆ ಹಾ
ಕಾರಲ್ಲಿ ಮೇನು
ಕಾರಲ್ಲಿ
ಕಾರಲ್ಲಿ ಮೇನು ಬರ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು, ಅದರಿಂದ ಅದು ಹೇಳಕ್ ಇಷ್ಟಪಡಲ್ಲ, ಚೆನ್ನಾಗಿತ್ತು ಮಾತ್ರ ಅದು ಎಕ್ಸ್ಪೀರಿಯನ್ಸು.
ಅದು ಹೇಳಕ್ಕೆ
ಬಾಯಿಗೆ ಬಾಯಿಗೆ ಅದು ಬರೋದು ಮಾತ್ರ ತಪ್ಪಿತ್ತಷ್ಟೇ.
ಲೋ ಹೋಯ್ತು, ತಿರ್ಗಾ ನಿಂತೀನಿ ಮ್ಯಾಪ್ ಬಿಡು, ಹೋಗು ನಡಿ, ನಾನು ನೋಡ್ಕೊತೀನಿ ನಡೀಲಿ.
ಸೊ ನೆಕ್ಸ್ಟ್ ಇನ್ನೊಂದು ಕರ್ಕೊಂಡೋಗು ಅಲ್ಲ, ಏನದು ನಾನೇ ಹೇಳಿದೆ ಹಾಂ
ಅದೇನಂತ ಹೇಳಪ್ಪ. ಹೋಗೋ
ಜೊತೆಲಿರೋ
ಅಲ್ಲ ಅಲ್ಲ ಹಾಂ ಕರ್ಕೊಂಡೋಗೋ ಹುಡುಗಿ ಅಂಡ್ ಹಾಕೊಂಡೋಗೋ ಮ್ಯಾಪು ಎರಡೂ ಸರಿಯಾಗಿದ್ದಾಗ ಮಾತ್ರ ನೀವು ಕರೆಕ್ಟಾಗಿರೋ ಡೆಸ್ಟಿನೇಷನಿಗೆ ತಲುಪ್ತೀರಾ, ಇಲ್ಲ ಅಂದರೆ ಎರಡೂ ಎಲ್ಲ ಹೋಗಿ ಬೀಳ್ತೀರಾ ಅಷ್ಟೇ.
ಕ್ಯಾಮರಾ ಹತ್ರ ಹಿಡ್ಕೋ.
ಅದು ಇದು ಕರೆಕ್ಟ್ ಇದು.
ಅಂದ್ರೆ ಇಲ್ಲ ಒಂದು ಮಗ ಹುಡಿ ಕೈ ಕೊಡ್ತಾಳೆ.
ಮಚ್ಚ ಮಚ್ಚ ಅದೆರಡು ಅಷ್ಟೇ ಅಲ್ಲ, ಮ್ಯಾಪ್ ಹಾಕೊಂಡು ಕರೆಕ್ಟ್ ಆಗಿರ್ಬೇಕು.
ಹಾಂ ನಾನಂತೂ ಕರೆಕ್ಟಾಗಿ ಹಾಕಿದ್ದೆ, ಬಟ್ ಗೂಗಲ್ ಸರಿ ಇಲ್ಲ, ಅದಕ್ಕೆ ನಾನು ಹೇಳಿದ್ದು ನೆಕ್ಸ್ಟ್ನೇ ಸರಿಯಿಂದ ಸಿರಿನ ಹಾಕೊಂಬರ್ತೀನಿ ಅಂತ. ಅವಳು ನೋಡೋಣ, ಅವಳು ಒಂದ್ಸರಿ ಟೇಸ್ಟ್ ಮಾಡೋಣ, ಅಂದರೆ ಟೇಸ್ಟ್ ಅಂದರೆ ಅಂದರೆ ಆ ಎಕ್ಸ್ಪೀರಿಯನ್ಸ್ ಮಾಡೋಣ, ಓಕೆನಾ?
ಟೇಸ್ಟ್ ಮಗ ಏನ್ ಟೇಸ್ಟ್ ಮಾಡ್ತೀಯ ಅಲ್ಲೋ?
ಮ್ಯಾಪ್ ಮ್ಯಾಪ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಹಾಂ, ಬೇರೆ ಏನು ಟೇಸ್ಟ್ ಅಲ್ಲ, ಏನು ಮಾ ಟೇಸ್ಟ್ ಮಾಡೋಕ್ಕಾಗತ್ತಾ ಅದನ್ನ?
ಅಂತೂ ಇಂತೂ ಮಂತ್ರಾಲಯದ ಹತ್ರನೇ ಬಂದ್ವಿ.
ಹತ್ರನೇ ಎಲ್ಲ ಮಂತ್ರಾಲಯನೇ
ಇನ್ನೊಂದು ಮಂತ್ರಾಲಯನೇ.
ಇದು ಎಲ್ಲ ಕನ್ನಡದಲ್ಲೇ ಇದೆ ಬೋರ್ಡು.
ಹ್ಞೂ ಗುರು,
ಹೌದು, ಕನ್ನಡದಲ್ಲಿ ಬೋರ್ಡ್ ಇದೆ. ಇದು ಇರೋದು ಆಂಧ್ರದಲ್ಲಿ, ಆದರೆ ಏನು ಆ ಕರ್ನಾಟಕದ ಒಂದು ಗಾಳಿ.
mantralaya ಸ್ಪೆಷಲ್ಲೇ ಅದು. ಬರೋಣ ಬಿಡೋಣ.
ಇಲ್ಲಿ ಎಲ್ಲ ರೂಮ್ ರೂಮ್ ಕೇಳ್ತಿದ್ದಾರೆ ಬೇಕಾ ಅಂತೇಳಿ. ಇಲ್ಲ, ಅಂಗಡಿ ಇಷ್ಟೊತ್ತಾದ್ರೂ ಓಪನ್ ಇದೆ.
ನೋಡ್ತೀವಿ ಅಣ್ಣ, ನೋಡ್ತೀವಿ.
ಅಣ್ಣ ಬರ್ತೀವಿ, ನೋಡ್ತೀವಿ.
ಕನ್ನಡ ಬಂದ್ರು ಕನ್ನಡದಲ್ಲಿ ಮಾತಾಡಲ್ಲ ಜನ.
ಇಲ್ಲಿ ಒಂದು ರೂಮಿಗೆ ಸಾವಿರ ರೂಪಾಯಿ ಅಡ್ವಾನ್ಸ್ ತಗೊಳ್ತಾರೆ, ಐನೂರು ರೂಪಾಯಿ ಐನೂರು ರೂಪಾಯಿ ರೀಫಂಡ್ ಮಾಡ್ತಾರೆ. ಓಕೆನಾ? ಏನು ರೂಮ್ ಸಿಕ್ತು ಮಗ, ಎಂಬತ್ತೆರಡು ಅಂತೆ ರೂಮ್ ನಂಬರ್.
ಯಾ ಎಂಬತ್ತೆರಡ ಎಲ್ಲ ಚೆನ್ನಾಗಿದೆಯಾ ಅಂತ
ಗೊತ್ತಿಲ್ಲ, ಹೋಗಿ ನೋಡ್ಬೇಕು. ಮನುಷ್ಯರು ಅವ್ರು ಯಾರು ಬರ್ತಿದ್ದಾರೆ, ಮತ್ತೆ ಮಾಡ್ತೀನಿ.
ಬರೋ ಈಗಲೆಲ್ಲ ಬೆಳಗ್ಗೆ ಅಷ್ಟು ನೀ ತೆಗಿಯಲ್ಲ, ಬಾ ಈಗ ಹೋಗೋಣ.
ಹಾಂ ಹಾಂ ತಗೊಳ್ಳಿ ತಗೊಳ್ಳುವ, ರೂಮ್ ಹೋಗ್ಬಿಡ್ತೀನಿ.
ಬಾರೋ ಆಮೇಲೆ ಹೋಗೋಣ.
ಮನೋಜ್ ಎಲ್ಲೋದ?
ಬಸ್ಸು ಹೋಗಿ ಹೋಗಿ ಬರ್ತೀರಾ ಅವನ ಜೊತೆ?
ಓಕೆ, ಎಲ್ಲಿದ್ದಾನೆ?
ಸರಿ ಸರಿ, ನಾವು ಪಂಚೆ ತಗೊಬರ್ತೀನಿ.
ಪಂಚ ತಗೊಂಬರ್ತೀವಿ ಬ್ರೋ. ಐದು
ಇಲ್ಲಿ ಹೋಗಿ ಒಂದು ಪಂಚೆ ತಗೊಂಡು, ಯಾಕಂದರೆ ನಾಳೆ ಬೆಳಿಗ್ಗೆನೇ ದರ್ಶನ ಮಾಡುವಂತ.
ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ತಿದ್ವಿ, ಅದು ಬಾಗಿಲು ತೆಗ್ದಿರಲ್ಲ, ಅದಕ್ಕೆ ಇವಾಗಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿನ್ನ. ಇಲ್ಲ ಅಂದಿದ್ರೆ ಏನು ತಗೊಳ್ತಾನೆ ಇರಲಿಲ್ಲ.
ಪಂಚೆ ನಾನು ಇದ್ರಿಗೆ ಹುಟ್ಟಿಲ್ಲ ಬರು, ಇದೇ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಹುಡುಕ್ ಹುಡ್ ಸರಿ ಸರಿ ಹೊಡೋಣ.
ಓಡಿಸ್ತೀವಿ ಬಾ. ಇವಾಗ ದೊಡ್ಡವನಾಗ್ತಿದ್ಯಾ ನೀನು?
mantralaya ಕ್ಕೆ ಬಂದ ಮೇಲೆ
ಓಕೆ ಓಕೆ, ಫಸ್ಟ್ ಟೈಮಾ?
First time bro.
Okay okay. Six ಹಂಡ್ರೆಡಾ?
ಮಗ ನೀನು ಎಂತ್ರ ಇದೆಯಾ ಪಂಚೆ? ಪಂಚೆ ತಗೊಳ್ತೀಯ?
ಹಾಂ, ನನ್ನ ಹತ್ರನೂ ಇಲ್ಲ, ನನಗೂ ಬೇಕು. ಎಷ್ಟು ಎಷ್ಟಕ್ಕ ಪಂಚೆ?
ತಗೋ ಮತ್ತೆ. ಇದು
ಇನ್ನೂರ
ಸಿಲ್ಕಾ? ಸಿಲ್ಕ್ ಕಾಟನ್ ಎಷ್ಟು?
ಒಂದು ಸೆಟ್ ಬಂದು ತ್ರೀ ಹಂಡ್ರೆಡ್.
ಒಂದು ಸೆಟ್ಟಲ್ಲಿ ಎಷ್ಟಿರುತ್ತೆ? ಒಂದು ಸೆಟ್ಟಲ್ಲಿ
ಏ ಒಂದು ಸೆಟ್ ಅಲ್ಲ ಇದು, ಎರಡು
ಪಂಚೆ, ಒಂದು ಪಂಚೆ
ಇದು ಟೂ ಏಯ್ಟಿ, ಇದು ಏಯ್ಟ್ ಫಿಫ್ಟಿ.
ಪಂಚೆ ಶಲ್ಯ ಸೇರಿ ಮುನ್ನೂರ
ತ್ರೀ ಹಂಡ್ರೆಡ್. ಓಕೆ.
ಜಾಸ್ತಿ ಆಗಿಲ್ಲ.
ಡ್ರೋನ್ ಎಲ್ಲ ಆಡ್ಸಲ್ಲ ಅಲ್ಲ, ಡ್ರೋನ್ ಆಡ್ಸಿದ್ರೆ ಓಡಿಸ್ತಾರೆ ಇಲ್ಲಿ.
ಮತ್ತೆ
ಅಲ್ಲಿ ಕಾಣ್ತಿರೋದೆಲ್ಲ ಏನಂದರೆ ರೂಮ್ಸ್ಗಳು. ನಾವು ಹೋಗಿದ್ವಿ ಅಲ್ಲ, ಅದೇ ಥರ ಸುಮಾರು ಮೂರು ಸಾವಿರ ರೂಮ್ಸ್ಗಳಿದೆ ಇಲ್ಲಿ.
ಮೂರು ಸಾವಿರ.
ಆನ್ಲೈನ್ ಆನ್ಲೈನ್ ಆದರೆ ಮುನ್ನೂರು ರೂಮ್ ಕೊಡ್ತಾರಂತೆ.
ಓಕೆ, ಎಷ್ಟು ಒಂದು ರೂಮ್ಗೆ?
ಓಕೆ, ನಾ ಸೊ ಬುಕ್ ಮಾಡಿದರೆ ಒಂದು ರೂಮಿಗೆ ನಾವು ಇಲ್ಲಿ ಬಂದರೆ ಫೈವ್ ಹಂಡ್ರೆಡ್ ರುಪೀಸ್ ಇದೆ. ಆನ್ಲೈನ್ ಆದರೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಆನ್ಲೈನ್ ಮಾಡ್ಬೋದಾಯ್ತಾನೆ?
ಆನ್ಲೈನಲ್ಲಿ ಮುನ್ನೂರು ಮುನ್ನೂರು ರೂಮ್ಸ್ ಮಾತ್ರ ಅವೈಲೇಬಲ್ ಕೊಡ್ತಾರೆ.
ಹಾಂ,
ಹಾಗಾಗಿ ಇನ್ನು ಉಳಿದಿರೋದು ತ್ರೀ ತೌಸಂಡ್ ರೂಮ್ಸ್ ಇಲ್ಲೇ ಬಂದವರಿಗೆ ಓಪನ್ ಬಿಟ್ಟಿರ್ತಾರೆ.
ಓಕೆ
ಬಟ್ ಅಡ್ವಾನ್ಸ್ ಸಾವಿರ ರೂಪಾಯಿ ಕೊಡಬೇಕು, ಐನೂರು ರೂಪಾಯಿ ಮತ್ತು ಐನೂರು ರೂಪಾಯಿನ ರೀಫಂಡ್ ಮಾಡ್ತಾರೆ.
ಓಕೆ.
ನೈಟಲ್ಲಿ ನೋಡಿ ಈಗ ಕಾಣುತ್ತೆ. ನಾಳೆ ಬೆಳಿಗ್ಗೆ ಬರೋಣ, ಬೆಳಿಗ್ಗೆ ಬಂದು ಒಂದು ಸಣ್ಣದಾಗಿ ದರ್ಶನ ಮಾಡೋಣ.
ಅಲ್ಲಿದೆ ಅದು, ಅದು ಅಲ್ಲಿದೆಯಲ್ಲ ಆರ್ಚ್.
ಅಲ್ಲಿ ಕಾಣಿಸ್ತಿದೆ ಅಲ್ಲ ಆರ್ಚ್, ಅದೇ. ಓ, ಅಲ್ಲಿ ಎಂಟ್ರೆನ್ಸಾ?
ಹಾಂ,
ಓಕೆ, ಬೆಳಿಗ್ಗೆ ಸಿಗೋಣ. ಬೆಳಿಗ್ಗೆ ಒಂದು ಐದೂವರೆಗೆ ಏಳು ಪ್ಲ್ಯಾನ್ ಹಾಕಿದ್ದೀವಿ, ಗೊತ್ತಿಲ್ಲ ಹೇಳ್ತೀವ ಇಲ್ವ ಅಂತೇಳಿ. ಇನ್ನೂ ಊಟ ಮಾಡಿಲ್ಲ, ಹೋಗಿ ಊಟ ಮಾಡಿ.
ಇಲ್ಲ ಇಲ್ಲ, ನಾನಂತೂ ನಿದ್ದೆನೇ ಮಾಡಲ್ಲ ದೇವ್ರ ದರ್ಶನ ಮಾಡೋವರೆಗೂ.
ಓಕೆ, ಈ ರೇಂಜಿಗೆ ನೀನು ಭಕ್ತ, ಈ ರೇಂಜಿಗೆ ನೀನು ಭಕ್ತ ಅಂತ ಗೊತ್ತಿರಲಿಲ್ಲ.
ಸುಮ್ಮನೆ ಹೇಳ್ದೆ ನಿದ್ದೆ ಮಾಡಬೇಕು.
ಎಲ್ಲೋನು ಇವನು ಯಾರನ್ನು ಪಾನ್ ಮಾರೋ ಅಂತ ಅನ್ಕೊಂಡೆನು.
ಅಲ್ಲಿ ಅಲ್ಲಿ ನಿಂತಿದ್ದಾನೆ ನೋಡ್ರಿ ಅವನು, ಸೇಮ್ ಹಂಗೆ ಪಾನ್ ಮಾರಕ್ಕ ನಂಗೆ ಇದೆ.
ಏನೇನು ರೂಮ್ಗೆ ಹೋಗ್ತಾ ಇದ್ದೀವಿ, ಎಲ್ಲ ಆಯಿತು. ಇವತ್ತಿನ ಎಲ್ಲ ಕತೆ ಮುಗೀತು. ಈಗ ರೂಮ್ಗೆ ಹೋಗ್ಬಿಟ್ಟು ಟಕ್ಕಂತ ಮಲಗ್ಬಿಟ್ಟು ನಾಳೆ ಬೆಳಿಗ್ಗೆ ಐದುವರೆಗೆ ಎದ್ಬಿಟ್ಟು ಆರು ಗಂಟೆಗೆ ದರ್ಶನ ಮುಗಿಸ್ಬಿಟ್ರೆ.
ಆಯ್ತು, ತೇವಾಂಶ ಮೈಲಿ ಇಟ್ಕೊಳ್ಳಿ
ಊಟ ಮಾಡಲ್ವಾ ಬ್ರೋ?
ಇಟ್ಕೊಂಡು ಎಲ್ಲಿ ಇಟ್ಕೊಳ್ಳಿ,
ಕೈಲಿ.
ಬ್ರೋ ಅವ್ನು you YouTube ಮಾಡೋ ಕೊಡಲಿ,
ಎಲ್ಲ ಇಟ್ಕೊಂಡಿದ್ದೀನಿ.
ಮಾಡೋ ವಿಡಿಯೋ ಮಾಡು.
ಏನು ಏನು ನಿಂಗೆ ಇಷ್ಟ ಇಷ್ಟೊಂಥರ ಸಪೋರ್ಟ್ ಅಲ್ಲ.
ವಿಡಿಯೋದಲ್ಲಿ ನಾವು ಬರ್ತೀವಿ ನಾಳೆ, ಕಟ್ ಮಾಡಿ ದೆಂಗ್ತೀನಿ ಅವನಿಗೆ.
ಕಟ್ ಮಾಡ್ಬಿಡು ಬ್ರೋ ಅದು.
ಇವನ್ನೆಲ್ಲ ಬೀಪ್ ಬೀಪ್ ಹಾಕು, ಇವನ್ನೆಲ್ಲ ಬೀಪ್ ಹಾಕು.
ಮಚ್ಚ ವಿಡಿಯೋ ಮಾಡೋ ಮಾಡ್ತಿದ್ಯಾ, ನಾವು ಮಾತಾಡೋದನ್ನ ಕಟ್ ಮಾಡಬೇಡ, ಬೇಕಾದ್ರೆ
ಆಯ್ತಾ, ಎಲ್ಲ ತಗೊಂಡ್ರಾ?
ಮಾಡಲ್ಲ ಮಗ, ಬೀಪ್ ಹಾಕ್ತೀನಿ.
ಬೀಪ್ ಹಾಕು, ಕಟ್ ಮಾಡಬೇಡ ಪ್ಲೀಸ್, ಬೇಜಾರಾಗುತ್ತೆ.
ಆಗ ಬೀಪ್ ಬೀಪ್ ಹಾಕುವಷ್ಟು ಮಾತಾಡಿದೆ ಅಂತ ಆಯ್ತಾಗ.
ಇದು ಲೈಟ್ ಆನ್ ಮಾಡಿದ್ಯಾ?
ಸರಿ, ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ. ನಾಳೆ mantralaya ವಿಡಿಯೋ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಸಪೋರ್ಟ್ ಮಾಡ್ತಾಯಿರಿ, ಸಿಗೋಣ, ಬಾಯ್ ಬಾಯ್.